ಭಕ್ತರ ಮನಸ್ಸಿನ ಕೋರಿಕೆಯನ್ನು ಎಲ್ಲಿದ್ದರೂ ನಾನು ಪರಿಹರಿಸುವೆ. ನೋಟದ ಚೇತನ ಅಂಕುಶ ಪ್ರಾಯನ, ಪುಟ್ಟರ ಚೇತನ ಅಂಕುಶ ಪ್ರಾಯನ, ಬಿಡ ನಿನ್ನ ಮನಸ್ಸಿನ ಚಿಂತೆಯ ನೇನು, ಬಿಡ ನಿನ್ನ ಮನಸ್ಸಿನ ಚಿಂತೆಯ ನೇನು. ಬಾರೆ ನೀನೆ ಬಾರೆನ ಪ್ಯಾರೆ, ಧರೆಗೆ ಇಳಿದಾನೆ. ನಾಟ್ಯ ಮಯೂರಿ ಚಂದ್ರ ಚಕೋರೆ, ನೀನು ನನದಾಸರೆ, ನೀನು ನನದಾಸರೆ. ಅಹೇ ಕಾಂತೆ,
ಕಾಂತ
ಭಕ್ತರ ಮನ ಕೋರಿಕೆಯನ್ನು ಈಡೇರಿಸಿ ದುಷ್ಟರನ್ನು ನಿಗ್ರಹಿಸುವ ವಿಚಾರ ನನಗೆ ತಿಳಿಯದೆ ರಮಣೆ.
ಸುಂದರ,
ನಾನು ಸುಮ್ಮನೆ ಕುಳಿತರು, ನಿಂತರು, ನಡೆದರು, ನಿದ್ರಿಸಿದರು, ವಿಶ್ರಾಂತಿ ಪಡೆದರು, ಎಂಥ ಸಮಯದಲ್ಲಿ ಕೂಡ ಅಂತರಾತ್ಮ ಸದಾ ಸದ್ಭಕ್ತರಿಗೆ ನೆರಳಾಗಿರುತ್ತದೆ. ದುರ್ಜನರಿಗೆ ಶಿಕ್ಷೆ ವಿಧಿಸುವ ಮಹಾಂಕುಶ ರೂಪ ಧರಿಸುತ್ತದೆ. ಈ ವಿಷಯ ನಿನ್ನ ಮನಸ್ಸಿಗೆ ಹಚ್ಚಿಕೊಳ್ಳದೆ ನಿಶ್ಚಿಂತದಿಂದಿರು ಸತಿ ಮಹಾರೂಪವತಿ.
ಬೆಣಕಲ್ ರವಿ ಇವರು ಕೃಷ್ಣನ ಪಾತ್ರ ಮಾಡಿ ಅಂತ ಶೃಂಗಾರವಾದ ಹಾರ 1000 ರೂಪಾಯಿಯನ್ನು ಆಯಾರ ಮಾಡಿರ್ತಾರೆ.
ಸುಂದರ,
ಅಹೇ ಕಾಂತೆ,
ಶ್ರೀ ಹರೇ,
ಅಹೇ ಮನೋಹರೇ,
ಹೇಳುವನು ಕೇಳು.
ಅಹೇ ಚೆನ್ನಾಗಿ ಹೇಳು ಕಾಂತೆ.
ಜಗದೊಡೆಯ ಜಗನ್ನಾಥ ಹೇಳುವ ಮಾತೆ ಅತಿ ಅದ್ಭುತ, ಹೇಳುವ ಮಾತೆ. ನನ್ನ ಪ್ರೀತಿಯ ತಮ್ಮ ಜಲಂಧರನ ನೇನ ಶಿವದಿಂದ ಜನನೆ ಏನು ಸಾಮಾನ್ಯನೇ, ನಿನ್ನ ನಡತೆಯ ಹೋಗಲಾರೆ ಶಿಶುಪಾಲನೆ, ನಿನ್ನ ನಡತೆಯ ಹೋಗಲಾರೆ ಶಿಶುಪಾಲನೆ. ಜಗದೊಡೆಯ ಜಗನ್ನಾಥ ಹೇಳುವ ಮಾತೆ ಅತಿ ಅದ್ಭುತ, ಹೇಳುವ ಮಾತೆ ಅತಿ ಅದ್ಭುತ. ಅಹೋ ನಾಥ, ನಿನ್ನ ಮಾತೆ ಅದ್ಭುತ.
ಅಹೇ ಕಾಂತೆ, ಅದು ಹೇಗೆ ಕಾಂತೆ?
ನನ್ನ ಪ್ರೀತಿಯ ತಮ್ಮನಾದ ಜಲಂಧರನನ್ನು ನೀನು ಶಿವನಿಂದ ಸಂಹಾರ ಮಾಡಿಸಲಿಲ್ಲವೇ?
ಹೌದು ರಮಣೆ, ಹೌದು ರಮಣೆ.
ಗರುಡ ವಾಹನ, ನಾ ಬಲ್ಲೆನು ನಿನ್ನ ಕಾರಣಿಕನ.
ಅಹೇ ಅದು ಅಲ್ಲದೆ ಮತ್ತು ಹೇಳುವೇನೆ ಕೇಳು.
ಬಾದರಟ್ಟಿ ಮ್ಯಾನೇಜರ್ ಕರೆಣ್ಣಯ್ಯವರು ಉಮಾಕನಿಗೆ 500 ರೂಪಾಯಿಯನ್ನು ಬಹುಮಾನ ಕೊಟ್ಟಿರ್ತಾರೆ.
ಬಾ
ಕರೆಯಣ್ಣನವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಬಾ ಪ್ರಿಯ ಸುಂದರೇ ಎನ್ನ ಹೃದಯೇಶ್ವರಿ, ಬಾ ಪ್ರಿಯ ಸುಂದರಿ ಎನ್ನ ಹೃದಯೇಶ್ವರಿ, ಬಾ ಪ್ರಿಯ ಸುಂದರಿ ಎನ್ನ ಹೃದಯೇಶ್ವರಿ, ನೀ ಅನ್ನ ಏಕೆ ಜಡಿಯುವೆ ಪರೇ, ನೀ ಅನ್ನ ಏಕೆ ಜಡಿಯುವೆ ಪರೇ. ನಿಮ್ಮಣ್ಣ ಜಲಂಧರನ ಕರುಣಿಸ್ತನ, ಲೋಕದ ಜನರನ್ನ ಬಾಧಿಸಿದನ. ನಿಮ್ಮಣ್ಣ ಜಲಂಧರನ ಕರುಣಿಸ್ತನ, ಲೋಕದ ಜನರನ್ನ ಬಾಧಿಸಿದನ. ಅದಕ್ಕಾಗಿ ಪರಶಿವನ ಸೂಲಬನ, ಅದಕ್ಕಾಗಿ ಪರಶಿವನ ಸೂಲಬನ, ಆಂಕಾರ ಮದದಿಂದ ತಾ ಮಡದನ, ಆಂಕಾರ ಮದದಿಂದ ತಾ ಮಡದನ. ಬಾ ಪ್ರಿಯ ಸುಂದರಿ ಎನ್ನ ಹೃದಯೇಶ್ವರಿ, ಬಾ ಪ್ರಿಯ ಸುಂದರಿ ಎನ್ನ ಹೃದಯೇಶ್ವರಿ, ನೀ ಅನ್ನ ಏಕೆ ಜಡಿಯುವೆ ಪರೇ, ನೀ ಅನ್ನ ಏಕೆ ಜಡಿಯುವೆ ಪರೇ. ಅಹೇ ಕಾಂತೆ ಕ್ಷೀರಸಾಗರನ ಸುತೆ, ನನಗೆ ಗೊತ್ತಿದೆ ನಿನ್ನ ಮನದ ವ್ಯಥೆ.
ಪ್ರಿಯ,
ಲಕ್ಷ್ಮಿ, ಆಗ್ರಜನಾದ ಜಲಂಧರನ ವಧ ಮಾಡಿಸಿ ಎಂದು ನುಡಿದಿಯಲ್ಲ, ಆದರೆ ವಿಧಿ ಮಹಿಮೆ ಬಲ್ಲವರ್ಯಾರು? ಸರ್ವಾಂತರ ಯಾಮಿಯಾದ ನನ್ನಂತವನ್ನೇ ವಿಧಿಕಾಟ ಬಿಟ್ಟಿಲ್ಲ.
ಹೌದೇ?
ಅದು ಹೇಗೆಂದರೆ, ದಾನವ ಗುರುಗಳಾದ ಶುಕ್ರಾಚಾರ್ಯರು ಜಗತ್ತು ಕಲ್ಯಾಣ ಕಾರಾರ್ಥಕ್ಕೆ ದುಷ್ಟ ಶಿಕ್ಷಣ ಅರ್ಥವಾಗಿ ಭೂಲೋಕದ ಜನ್ಮ ತಾಳೆಂದು ಶಾಪ ಕೊಟ್ಟಿರುವ ಸತಿ ಯಾರಿಗೆ ತಿಳಿಯೋದು ಎನ್ನ ಅಂತರಂಗದ ಸಂಗತಿ?
ಅದು ಹೇಗೆ ಪ್ರಿಯ? ಸುಂದರ, ನಿನ್ನ ಅಂತರಂಗದ ಸಂಗತಿ ನನಗೆ ತಿಳಿಯಲಿಲ್ಲ, ಮತ್ತಿನ್ಯಾರಿಗೆ ತಿಳಿಯುವುದು?
ಅಹೇ ಕಾಂತೆ, ಹೌದರ ಮನೆ ಯಾರಿಗೆ ತಿಳಿಯೋದಿಲ್ಲ.
ಕಾಂತೆ,
ಆ ವಿಧಿಕಾಟ ನಿನ್ನನ್ನು ಬಿಡಲಿಲ್ಲವೇ?
ಬಿಟ್ಟಿಲ್ಲ ಕಾಂತೆ.
ಜಗದ್ ರಕ್ಷಕರು ನೀನಲ್ಲವೇ?
ಹೌದು ರಮಣೆ,
ಆದರೂ ವಿಧಿಕಾಟ ಬಿಡಲಿಲ್ಲ.
ಹೌದು ರಮಣೆ, ಹೌದು ಸುಂದರಿ, ಹೌದು ಕಾಂತೆ.
ಹೌದೇ? ನಿಜವೇ?
ಸುಂದರಿ ರಮಣೆ,
ನೀನು ನನಗೇಕೆ ಭಯಪಡುವೆ?
ಇಲ್ಲ ರಮಣೆ.
ಕಾಂತ, ಇಲ್ಲಿ ಬಾ. ನಿನಗೂ ಕಾಡಿದ ವಿಧಿಕಾಟ, ನಿನ್ನ ಮನಸ್ಸಿಗೆ ಒಳ್ಳೆಯ ಬೇಜಾಟ. ನಿನಗೂ ಕಾಡಿದ ವಿಧಿಕಾಟ, ನಿನ್ನ ಮನಸ್ಸಿಗೆ ಒದಗಿಸಿ ಬೇಜಾಟ. ಹರಿಹರ ಬ್ರಹ್ಮರು ನೀವು ಭಯಪಟ್ಟರು, ಹರಿಹರ ಬ್ರಹ್ಮರು ನೀವು ಭಯಪಟ್ಟರು, ನಿಮ್ಮ ನಂಬಿದ ಭಕ್ತರಿಗೆ ಯಾರಾದರು, ನಿಮ್ಮ ನಂಬಿದ ಭಕ್ತರಿಗೆ ಯಾರಾದರು. ಜಗದಲ್ಲಿ ಲಕ್ಷ್ಮಣನಾಥ, ಹೇಳುವ ಮಹಾಕೇಳ ಅತಿ ಅದ್ಭುತ, ಹೇಳುವ ಮಹಾಕೇಳ ಅತಿ ಅದ್ಭುತ. ಸುಂದರ ರಮಣ, ನೀನೇ ಈ ರೀತಿ ಮಾತನಾಡಿದರೆ ಭಕ್ತರ ಕಷ್ಟ ಸುಖವನ್ನು ಕೇಳುವರು ಯಾರು?
ಸುಂದರಿ ಕಾಂತೆ, ಹಾ ಹಾ ಹೌದು ರಮಣೆ, ರಮಣೆ,
ಕಾಂತ, ಭಕ್ತರನ್ನು ಕಾಯುವ ಭಾರ ನಿನ್ನದಲ್ಲವೇ?
ಹೌದು ಸುಂದರಿ.
ಲಕ್ಷ್ಮೇಶ, ಭಕ್ತರಿಗೆ ಮಾಡಬೇಡ ಮೋಸ.
ಲಕ್ಷ್ಮಿ, ಅಹೇ ಕಾಂತೆ, ಮತ್ತೆ ಹೇಳುವನು ಕೇಳು. ಏನನ್ನಯ ಪ್ರೇಮದ ರಮಣೆ, ಈ ಜಗದಾಟನೆ ಕೇಳೆ ಜಾಣೆ. ಕೇಳನ್ನಯ ಪ್ರೇಮದ ರಮಣೆ, ಈ ಜಗದಾಟನೆ ಕೇಳೆ ಜಾಣೆ. ಪ್ರಿಯ ಕಾಂತೆಗೆ ಕೊನೆಯೇನೆ, ಈ ಸುಖದೊತ್ತ ಸಬಪಾಯಿನೇನೆ. ಕೇಳನ್ನಯ ಪ್ರೇಮದ ರಮಣೆ, ಈ ಜಗದಾಟನೆ ಕೇಳೆ ಜಾಣೆ. ಶ್ರೀಯಾರು ಪುರತರ ನೋಡೆ, ಬರಿ ಆಟೆಯ ಮಾಡೋರ ಮುದದೆ. ಶ್ರೀಯಾರು ಪುರತರ ನೋಡೆ, ಪರಿಣಾಶಯ ಮಾಡುವರ ಮೊದಲೇ ನಿನ್ನ ರೂಪಕ್ಕೆ ಮರಳಾದರು, ನಿನ್ನ ರೂಪಕ್ಕೆ ಮರಳಾದರ ಪ್ರೇಮ ಬಲೆಗೆ ಬೆತ್ತು ವಚ್ಚಾದರ, ಪ್ರೇಮ ಬಲೆಗೆ ಬೆತ್ತು ವಚ್ಚಾದರ. ಕೇಳನ್ನಯ ಪ್ರೇಮದ ರಮಣೆ, ಈ ಜಗದಾಟ ನೀ ಕೇಳೆ ಜಾಣೆ. ಕೇಳನ್ನಯ ಪ್ರೇಮದ ರಮಣೆ, ಈ ಜಗದಾಟ ನೀ ಕೇಳೆ ಜಾಣೆ. ಅಹೇ ಪ್ರಾಣಕಾಂತೆ ಎನ್ನ, ಅಹೇ ಹೃದಯೇಶ್ವರಿ ಎನ್ನ ಪ್ರಾಣ ಮನೋಹರಿ, ಸ್ತ್ರೀಯರು ಏನು ಮಾತನಾಡಿದರು ಚಂದ, ಅದೇ ಈ ಜಗತ್ತಿಗೆ ಆನಂದ.
ಮನೋಹರ.
ಈ ಜಗವೇ ಹುಟ್ಟಿರುವುದು ಜಗದಾದಿ ದೇವತೆಯಿಂದ. ಅಹೇ ರಮಣೆ, ಮೊದಲು ಆದರೆ ಮೊದಲು ಸ್ತ್ರೀಯರ ಪುರುಷರ ಹೃದಯವನ್ನು ನಿಮ್ಮ ಮೋಹಂಕಾರವನ್ನು ಹುಲ್ಲಕಡ್ಡಿಯಂತೆ ಕೊಚ್ಚಿಕೊಂಡು ನಿಮ್ಮ ಬಳಿಗೆ ಸೆಳೆದುಕೊಳ್ಳುವಿರಿ. ಆಯಾ ಸಮಯದಲ್ಲಿ ಆಯಾ ವಿಷಯಕ್ಕೋಸ್ಕರ ಸಂದರ್ಭಕ್ಕನುಸರಿಸಿ ಮಾಡಬೇಕಾದ ಕಾರ್ಯಗಳನ್ನು ನೆರವೇರಿಸಿಕೊಂಡು ಕಡೆಗೆ ಬಲಹೀನನೆಂಬಂತೆ ಚೆಲ್ಲಿ ಬಿಡುವಿರಿ. ಇದು ಶ್ರೀಧರ್ಮ ಪದ್ಧತಿ ಸತಿ, ಅದಕ್ಕನುಸರಿಸಿ ನನ್ನ ಜೊತೆ ಮಾತನಾಡು.
ಪ್ರಿಯ,
ಅಹೇ ರಮಣೆ,
ಸ್ತ್ರೀಯರನ್ನು ಸೆಳೆದು ಮಾತನಾಡುತ್ತಿರುವೆಯಾ?
ಹೌದು ರಮಣೆ.
ಇದು ತರವಲ್ಲ.
ಯಾತಕ್ಕೆ ತರವಲ್ಲ ರಮಣೆ?
ಹಿಂದಕ್ಕೆ ಸ್ತ್ರೀ ವೇಷವನ್ನು ಧರಿಸಿ ಎಂತೆಂಥ ಕಾರ್ಯಗಳನ್ನು ಮಾಡಿರುವೆಯಲ್ಲ,
ಹೌದು ಸುಂದರಿ,
ಮತ್ತೆ ಸ್ತ್ರೀಯರನ್ನು ಸೇರುವುದಕ್ಕೆ?
ಹೌದು ಹೌದು ರಮಣೆ ಸುಂದರಿ.
ಪ್ರಿಯ, ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ಹೆಣ್ಣಿನಂದ ಚಂದ ನೋಡಿ ಅಂಗ ಚಂದ್ರ ಸುಖವ ತೋರಿ ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ಪುರುಷೋತ್ತಮನೇ ಎನ್ನ ಪ್ರಿಯ ಸುಂದರ, ಮೋಹಿನಿಯಾಗಿ ಭಕ್ತ ನಾಶವ ಗೈದು ಮೋಸದಿಂದ ಭಸ್ಮಾಸುರರ ನಾಶ ಮಾಡಿ ಸೀರೆ ನೆಟ್ಟೆ ಹಣೆಗೆ ಕುಂಕುಮ ನೆಟ್ಟೆ, ಸೀರೆ ನೆಟ್ಟೆ ಹಣೆಗೆ ಕುಂಕುಮ ನೆಟ್ಟೆ, ಕುಡಿತ ಕುಡಿತ ಮಡಿಯಲ್ಲಿ ಮತ್ತಗಳುತ್ತೆ. ಗಂಡಸರ ಸೇರುವುದು ಮಾಡುವರು, ಗಂಡಸರ ಸೇರುವುದು ಮಾಡುವರು. ಒಪ್ಪಲಾರನೇನು ನನ್ನನ್ನು ಕರೆದರೆ, ಒಪ್ಪಲಾರನೇನು ನನ್ನನ್ನು. ಪ್ರಾಣೇಶ್ವರ,
ಹೇ ಪ್ರಾಣಕಾಂತೆ,
ಸ್ತ್ರೀಯರು ಪುರುಷರು ಮನಸಾರ ಸೂರುಗಳವರೆಂದು ಹೇಳಿದೆಯಲ್ಲ, ನೀನೇಕೆ ಮೋಹಿನಿ ರೂಪವನ್ನು ತಾಳಿ ಭಸ್ಮಾಸುರನನ್ನು ನಾಶ ಮಾಡಲಿಲ್ಲವೇ?
ಹೌದು ರಮಣೆ, ಹೌದು ರಮಣೆ.
ಮತ್ತೆ ಸ್ತ್ರೀಯರನ್ನು ಸೆಳೆಯುವುದೇಕೆ? ವೈಕುಂಠವಾಸ ನಿನ್ನಲ್ಲಿರೋದು ಮಹಾಮೋಸ.
ಅಹೇ ಕಾಂತಿ, ಇದಲ್ಲದೆ ಮತ್ತು ಹೇಳುವೇನೆ ಕೇಳು. ನಿನ್ನ ಕಣ್ಣ ಕನ್ನಡಿಯಲ್ಲೇ ಕಂಡೆ ನನ್ನ ರೂಪ,
ಗುಡ್ಡೇರ್ ಸ್ವಾಮಿ, ಗುಡ್ಡೇರ್ ಸ್ವಾಮಿ.
ಕಣ್ಣನೆಂದ ನೋಟದಲ್ಲಿ ಕಂಡೆ ನಿನ್ನ ಕಣ್ಣ ಕನ್ನಡಿಯಲ್ಲೇ ಕಂಡೆ ನನ್ನ ರೂಪ, ಕಣ್ಣನೆಂದ ನೋಟದಲ್ಲೇ ಕಂಡೆ ಪ್ರೇಮ ದೀಪ, ನಿನ್ನ ಕಣ್ಣ ಕನ್ನಡಿಯಲ್ಲೇ. ಘೋರನಾದ ಭಸ್ಮಾಸುರನು ಶಿವನಿಂದಲೇ ವರವನ ಪಡೆದ. ಘೋರನಾದ ಭಸ್ಮಾಸುರನು ಶಿವನಿಂದಲೇ ವರವನ ಪಡೆದ. ಶಿವನನ್ನೇ ಕೊಲ್ಲವನಂದ ತನ್ನಷ್ಟೇ ಪಾದನ ಅಂದ. ಶಿವನನ್ನೇ ಕೊಲ್ಲವನೆಂದ ತನ್ನಷ್ಟೇ ಪಾದನ ಅಂದ. ಆಗ ನಾನು ಮೋಹಿನಿಯಾಗೆ, ಆಗ ನಾನು ಮೋಹಿನಿಯಾಗೆ ಕಂಟಕರನ್ನ ಸಂಹರಿಸಿದನ. ಆಗ ನಾನು ಮೋಹಿನಿಯಾಗೆ ದುಷ್ಟರೆಲ್ಲ ಸಂಹರಿಸಿದನ. ನಿನ್ನ ಕಣ್ಣ ಕನ್ನಡಿಯಲ್ಲೇ ಕಂಡೆ ನನ್ನ ರೂಪ, ಕಣ್ಣನೆಂದ ನೋಟದಲ್ಲೇ ಕಂಡೆ ಪ್ರೇಮ ದೀಪ, ನಿನ್ನ ಕಣ್ಣ ಕನ್ನಡಿಯಲ್ಲೇ.
ಅಹೇ ಕಾಂತೆ, ಅಹೇ ಶ್ರೀರಾಸ್ತಿಯಲ್ಲಿ ಉದ್ಭವಿಸಿದ ಎನ್ನ ಪ್ರಾಣಕಾಂತಿ, ನಿನಗೇತಕ್ಕೆ ಅದರ ಸಿದ್ಧೆ? ಕೂಳನಾದ ಭಸ್ಮಾಸುರನು ಆ ಪರಶಿವನನ್ನು ಸುಡುವನೆಂದು ಹಿಂಬಾಲಿಸಿದನು. ದುಷ್ಟರನ್ನು ನಷ್ಟಗೊಳಿಸುವುದು ಎನ್ನ ಕರ್ತವ್ಯ. ಆದ್ದರಿಂದ ಆ ಕ್ಷಣವೇ ಮೋಹಿನಿ ರೂಪವನ್ನು ತಾಳಿದೆ. ಆ ಅಧರ್ಮನಾದ ಭಸ್ಮಾಸುರನನ್ನು ತನ್ನ ಅರ್ಥದಿಂದಲೇ ತಾನೇ ಮರಣವಾಗುವಂತೆ ಮಾಡಿದೆ. ಆ ಸದಾಶಿವನಿಗೆ ಬಂದ ತೊಂದರೆಯನ್ನು ನಿವಾರಿಸಿದೆ. ಕೂಳನಾದ ಹಿರಣ್ಯಕಶ್ಯಪನನ್ನು ಸಂಹರಿಸಿದೆ. ಭಕ್ತನಾದ ಪ್ರಹ್ಲಾದನು ಅವನ ಮಗನಾದರೂ ರಕ್ಷಣೆ ಮಾಡಿದೆ. ಇಂಥ ನಿರಂಜನಾದ ಎನ್ನೊಡನೆ ವಾದ ಮಾಡುವುದು ನಿನಗೆ ಸರಿಯಲ್ಲ ನಾರಿ ಪ್ರೇಮದ ಸುಂದರಿ.
ಪ್ರಾಣೇಶ್ವರ, ನೀನು ಏನೇ ಹೇಳಿದರೋ ನಿನ್ನ ಮಾತು ಮಾತ್ರ ನಂಬಲಾರೆನು.
ಪ್ರಾಣಕಾಂತೆ, ನೆಂಬಬೇಕು ಕಾಂತೆ.
ಆದರೆ ಇನ್ನೊಂದು ವಿಚಾರ ಹೇಳಲೆ?
ಅದು ಏನು ರಮಣೆ? ಹೇಳು ಕಾಂತೆ.
ಬಲ್ಲೆ ಶ್ರೀಹರೇ ನಾನೆನ್ನ ಗೋಲ, ನಿನ್ನಲ್ಲಿರುವುದ ಕಪಟದ ಗುಣ, ನಿನ್ನಲ್ಲೇ ಇರುವುದು ಕಪಟದ ಗುಣ, ನಿನ್ನಲ್ಲೇ ಇರುವುದು ಕಪಟದ ಗುಣ. ಗೋಪಾಲ ತೇಲೋಲ ಸಮುದ್ರ ಮತದೆ ಬಂದ ಅಮೃತದೆ ಆ ತೋರರುಳ ವಿಷವನ್ನ ತೊರೆದ ಬಲನ ಗೋಪಾಲ ಬಲನ ತೇಲೋಲ ಕಪಟನ ಕಪಟನೇ ತೋತ್ರಧಾರ. ಬಲ್ಲೆ ಶ್ರೀಹರೇ ನಾನೆನ್ನ ಗೋಲ, ನಿನ್ನಲ್ಲಿರುವುದು ಕಪಟದ ಗುಣ, ನಿನ್ನಲ್ಲೇ ಇರುವುದು ಕಪಟ ಗುಣ, ನಿನ್ನಲ್ಲೇ ಇರುವುದು ಕಪಟ ಗುಣ. ಗೋಪಾಲ ದೇವಲ. ಅಹೋ ರಮಣ, ಆದರೆ ಇನ್ನೊಂದು ವಿಚಾರ.
ಅಹೇ ಕಾಂತೆ, ಅದು ಏನು ರಮಣೆ?
ಅದೇ ಏನೆಂದರೆ, ನಮ್ಮ ತಂದೆಯಾದ ಸಮುದ್ರ ರಾಜನ ಮಥನ ಮಾಡುವ ಸಮಯದಲ್ಲಿ ಒಂದು ಕತೆ ಹಾಲಾಯಲ, ಮತ್ತೊಂದು ಕತೆ ಅಮೃತ ಉದ್ಭವಿಸಿದರೆ ದೇವತರಿಗೆ ಅಮೃತ ನೀಡಿ, ದಾನವರಿಗೆ ವಿಷ ನೀಡಿ, ಇಂಥ ಕಾರ್ಯ ನೀನೇಕೆ ಮಾಡಿದ ನಾರಾಯಣ?
ಅದು ಹೇಳು ಕಾಂತೆ. ಹಾ ಹಾ
ಮಾಡಬಾರದಾಯಿತು ಇಂಥ ಅನ್ಯಾಯ.
ಸೈಲಾನ್ಸ್.
ಅಹೇ 10 ತರಹದ ಮುತ್ತುಗಳಲ್ಲಿ ಶ್ರೇಷ್ಠವಾದ ಜಾತಿ ಮುತ್ತಿನಂತಿರುವ ಎನ್ನ ಪ್ರೇಮದ ಸತಿಮಣಿ ಸೌಂದರ್ಯದ ಖಣಿ.
ಸುಂದರ,
ಈ ಚತುರ್ದಶ ಭುವನಗಳ ಎನ್ನ ಉದರದ ಅಡಗಿಸಿದ ಭಗವತ್ಪುತ್ರನೆಂಬ ಹೆಸರು ಪಡೆದ ನಾನು ಮತಿವಂತರಾದ ದೇವತೆಗೆ ಅಮೃತಪಾನ ಮಾಡಿಸಿದೆ. ಆ ರಕ್ಕಸರಿಗೆ ವಿಷಪಾನ ಮಾಡಿಸಿದೆ. ಅದು ಯಾತಕ್ಕೆಂದರೆ ದುಷ್ಟರಾದ ರಕ್ಕಸರು ಯಾವ ಸಮಯದಲ್ಲಿ ಶ್ರೇಷ್ಠರಾದ ದೇವತರಿಗೆ ತೊಂದರೆ ಕೊಡುವರು ಆ ಕ್ಷಣವೇ ಅವರನ್ನು ಸಂಹರಿಸಬೇಕೆಂದು ಈ ರೀತಿ ಮಾಡಿದ ತಿಳಿಯದ ಕಾಂತೆ ಗುಣವಂತೆ.
ಅದು ಯಾತಕ್ಕೆ ಪ್ರಿಯ? ತಿಳಿಯಿತು ಪ್ರಿಯ.
ಹೋಟ್ಲ ಕಲ್ಯಾಣ ಇವರು ವಯಸ್ಸು ಮನೆಗೆ 100 ರೂಪಾಯಿಯನ್ನು ಕೊಟ್ಟಿರ್ತಾರೆ. ಮತ್ತು ಇದೇ ಬಯಲಾಟದಲ್ಲಿ ಭಾರ್ಗವ ರಾಮನ ಪಾತ್ರ ಮಾಡಿದವರಂತ ತಂದೆಯಾಗಿರುವಂತ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವಂತ ಸಿರವಾರ ಗಾಡಿಲಿಂಗಪ್ಪ ಇವರು ಉಮಕ್ಕನಿಗೆ 500 ರೂಪಾಯಿಯನ್ನು ಬಹುಮಾನವಾಗಿ ಕೊಟ್ಟಿರ್ತಾರೆ.
ಬರೀ ಆಶಯ ಮಾಡುವರ ಮೊದಲೇ ಹಿರಿಯಾದ ಪುರಸರ ನೋಡೆ, ಬರೀ ಆಶಯ ಮಾಡುವರ ಮೊದಲೇ ನಿನ್ನ ರೂಪಕ್ಕೆ ಮರಳಾದರು, ನಿನ್ನ ರೂಪಕ್ಕೆ ಮರಳಾದರು, ಪ್ರೇಮ ಬಲೆಗೆ ಬೆದ್ದು ಒಚ್ಚಾದರು, ಪ್ರೇಮ ಬಲೆಗೆ ಬೆದ್ದು ಒಚ್ಚಾದರು. ಕೇಳನ್ನಯ ಪ್ರೇಮದ ರಮಣೆ, ಈ ಜಗದಾಟ ನೀ ಕೇಳೆ ಜಾಣೆ. ಕೇಳನ್ನಯ ಪ್ರೇಮದ ರಮಣೆ, ಈ ಜಗದಾಟ ನೀ ಕೇಳೆ ಜಾಣೆ. ಅಹೇ ಪ್ರಾಣಕಾಂತೆ ಎನ್ನ, ಅಹೇ ಹೃದಯೇಶ್ವರಿ ಎನ್ನ ಪ್ರಾಣ ಮನೋಹರಿ, ಸ್ತ್ರೀಯರು ಏನು ಮಾತನಾಡಿದರು ಚಂದ, ಅದೇ ಈ ಜಗತ್ತಿಗೆ ಆನಂದ.
ಮನೋಹರ
ಈ ಜಗವೇ ಹುಟ್ಟಿರುವುದು ಜಗದಾದಿ ದೇವತೆಯಿಂದ. ಅಹೇ ರಮಣೆ, ಮೊದಲು ಆದರೆ ಮೊದಲು ಸ್ತ್ರೀಯರ ಪುರುಷರ ಹೃದಯವನ್ನು ನಿಮ್ಮ ಮೋಹಂಕಾರವನ್ನು ಉಳ್ಳಕಡ್ಡಿಯಂತೆ ಕೊಚ್ಚಿಕೊಂಡು ನಿಮ್ಮ ಬಳಿಗೆ ಸೆಳೆದುಕೊಳ್ಳುವಿರಿ. ಆಯಾ ಸಮಯದಲ್ಲಿ ಆಯಾ ವಿಷಯಕ್ಕೋಸ್ಕರ ಸಂದರ್ಭ ಕನಸರಿಸಿ ಮಾಡಬೇಕಾದ ಕಾರ್ಯಗಳನ್ನು ನೆರವೇರಿಸಿಕೊಂಡು ಕಡೆಗೆ ಬಲಹೀನನೆಂಬಂತೆ ಚೆಲ್ಲಿ ಬಿಡುವಿರಿ. ಇದು ಶ್ರೀಧರ್ಮ ಪದ್ಧತಿ ಸತಿ, ಅದಕ್ಕನುಸರಿಸಿ ನನ್ನ ಜೊತೆ ಮಾತನಾಡು.
ಪ್ರಿಯ,
ಅಹೇ ರಮಣೆ,
ಸ್ತ್ರೀಯರನ್ನು ಸೆಳೆದ ಮಾತನಾಡುತ್ತಿರುವೆಯಾ?
ಹೌದು ರಮಣೆ.
ಇದು ತರವಲ್ಲ.
ಯಾತಕ್ಕೆ ತರವಲ್ಲ ರಮಣೆ?
ಹಿಂದಕ್ಕೆ ಸ್ತ್ರೀ ವೇಷವನ್ನು ಧರಿಸಿ ಎಂತೆಂಥ ಕಾರ್ಯಗಳನ್ನು ಮಾಡಿರುವೆಯಲ್ಲ,
ಹೌದು ಸುಂದರಿ,
ಮತ್ತೆ ಸ್ತ್ರೀಯರನ್ನು ಸೆಳೆಯಬೇಕೆ?
ಹೌದು ಹೌದು ರಮಣೆ ಸುಂದರಿ.
ಪ್ರಿಯ, ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು, ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ಹೆಣ್ಣಿನಂದ ಚಂದ ನೋಡು ಅಂಗ ಚಂದ ಸುಖವ ತೋರಿಸಿ, ಕಾಡುವುದು ಪುರುಷರು ಮಹಾಚತುರರು. ಪುರುಷೋತ್ತಮನೇ ಎನ್ನ ಪ್ರಿಯ ಸುಂದರನೇ, ಮೋಹಿನಿಯಾಗಿ ಭಕ್ತ ನಾಶವಗೈದೆ, ನೋಟದಿಂದ ಭಸ್ಮಾಸುರರ ನಾಶ ಮಾಡಿ, ಸೀರೆ ನೆಟ್ಟು ಹಣೆಗೆ ಕುಂಕುಮ ನೆಟ್ಟು, ಸೀರೆ ನೆಟ್ಟು ಹಣೆಗೆ ಕುಂಕುಮ ನೆಟ್ಟು, ಕುಡಿತ ಕುಡಿತ ಮುಡಿಯಲ್ಲಿ ಭಸ್ಮಗಳಿಟ್ಟು, ಗಂಡಸರು ಗಂಡಸರು ಸೇರುತಿ ಮಾಡುವರು, ಗಂಡಸರು ಗಂಡಸರು ಸೇರುತಿ ಮಾಡುವರು, ಒಪ್ಪಲಾರ ನೀನು ನನ್ನನ್ನು ಕರೆದರು, ಒಪ್ಪಲಾರ ನೀನು ನನ್ನನ್ನು. ಪ್ರಾಣೇಶ್ವರ,
ಹೇ ಪ್ರಾಣಕಾಂತೆ,
ಸ್ತ್ರೀಯರು ಪುರುಷರು ಮನಸಾರ ಸೂರುಗಳವರೆಂದು ಹೇಳಿದೆಯಲ್ಲ, ನೀನೇಕೆ ಮೋಹಿನಿ ರೂಪವನ್ನು ತಾಳಿ ಭಸ್ಮಾಸುರರನ್ನು ನಾಶ ಮಾಡಲಿಲ್ಲವೇ?
ಹೌದು ರಮಣೆ, ಹೌದು ರಮಣೆ.
ಮತ್ತೆ ಸ್ತ್ರೀಯರನ್ನು ಸೆಳೆಯುವುದೇಕೆ? ವೈಕುಂಠವಾಸ ನಿನ್ನಲ್ಲಿರೋದು ಮಹಾಮೋಸ.
ಅಹೇ ಕಾಂತಿ, ಇದಲ್ಲದೆ ಮತ್ತು ಹೇಳುವೆನೆ ಕೇಳು. ನಿನ್ನ ಕಣ್ಣ ಕನ್ನಡಿಯಲ್ಲೇ ಕಂಡೆ ನನ್ನ ರೂಪ,
ಗುಡ್ಡೇರ್ ಸ್ವಾಮಿ, ಗುಡ್ಡೇರ್ ಸ್ವಾಮಿ.
ಕಂಡೆ ನಿನ್ನ ಕಣ್ಣ ಕನ್ನಡಿಯಲ್ಲೇ ಕಂಡೆ ನನ್ನ ರೂಪ, ಕಣ್ಣ ನೆಟ್ಟ ನೋಟದಲ್ಲೇ ಕಂಡೆ ಪ್ರೇಮ ದೀಪ, ನಿನ್ನ ಕಣ್ಣ ಕನ್ನಡಿಯಲ್ಲೇ. ಕೋಲನಾದ ಭಸ್ಮಾಸುರನು ಶಿವನಿಂದಲೇ ವರವನ ಪಡೆದ. ಕೋಲನಾದ ಭಸ್ಮಾಸುರನು ಶಿವನಿಂದಲೇ ವರವನ ಪಡೆದ, ಶಿವನನ್ನೇ ಕೊಲ್ಲವನಂದ ತನ್ನಷ್ಟೇ ಪಾವನ ಅಂದ. ಶಿವನನ್ನೇ ಕೊಲ್ಲುವನೆಂದ ಬೆನ್ನಟ್ಟೆ ಪಾದನು ಅಂದ. ಆಗ ನಾನು ಮೋಹಿನಿಯಾಗೆ, ಆಗ ನಾನು ಮೋಹಿನಿಯಾಗೆ ರಕ್ತದರನ್ನ ಸಂಹರಿಸಿದನ. ಆಗ ನಾನು ಮೋಹಿನಿಯಾಗೆ ದುಷ್ಟರೆಲ್ಲ ಸಂಹರಿಸಿದನ. ನಿನ್ನ ಕಣ್ಣ ಕನ್ನಡಿಯಲ್ಲೇ ಕಂಡೆ ನನ್ನ ರೂಪ, ಕಣ್ಣನೆಂದ ನಾಟದಲ್ಲೇ ಕಂಡೆ ಪ್ರೇಮ ದೀಪ. ನಿನ್ನ ಕಣ್ಣ ಕನ್ನಡಿಯಲ್ಲೇ. ಅಹೇ ಕಾಂತೆ, ಅಹೇ ಶ್ರೀರಾಸ್ತಿಯಲ್ಲಿ ಉದ್ಭವಿಸಿದ ಎನ್ನ ಪ್ರಾಣಕಾಂತಿ, ನಿನಗೇತಕ್ಕೆ ಅದರ ಸಿದ್ಧೆ? ಕೂಳನಾದ ಭಸ್ಮಾಸುರನು ಆ ಪರಶಿವನನ್ನು ಸುಡುವನೆಂದು ಹಿಂಬಾಲಿಸಿದನು. ದುಷ್ಟರನ್ನು ನಷ್ಟಗೊಳಿಸುವುದು ಎನ್ನ ಕರ್ತವ್ಯ. ಆದ್ದರಿಂದ ಆ ಕ್ಷಣವೇ ಮೋಹಿನಿ ರೂಪವನ್ನು ತಾಳಿದೆ. ಆ ಅಧರ್ಮನಾದ ಭಸ್ಮಾಸುರನನ್ನು ತನ್ನ ಅರ್ಥದಿಂದಲೇ ತಾನೇ ಮರಣವಾಗುವಂತೆ ಮಾಡಿದೆ. ಆ ಸದಾಶಿವನಿಗೆ ಬಂದ ತೊಂದರೆಯನ್ನು ನಿವಾರಿಸಿದೆ. ಕೂಳನಾದ ಹಿರಣ್ಯಕಶ್ಯಪನನ್ನು ಸಂಹರಿಸಿದೆ. ಭಕ್ತನಾದ ಪ್ರಹ್ಲಾದನು ಅವನ ಮಗನಾದರೂ ರಕ್ಷಣೆ ಮಾಡಿದೆ. ಇಂಥ ನಿರಂಜನಾದ ಎನ್ನೊಡನೆ ವಾದ ಮಾಡುವುದು ನಿನಗೆ ಸರಿಯಲ್ಲ ನಾರಿ ಪ್ರೇಮದ ಸುಂದರಿ.
ಪ್ರಾಣೇಶ್ವರ, ನೀನು ಏನೇ ಹೇಳಿದರೋ ನಿನ್ನ ಮಾತು ಮಾತ್ರ ನಂಬಲಾರೆನು.
ಪ್ರಾಣಕಾಂತೆ, ನಂಬಬೇಕು ಕಾಂತೆ.
ಆದರೆ ಇನ್ನೊಂದು ವಿಚಾರ ಹೇಳಲೆ?
ಅದು ಏನು ರಮಣೆ? ಹೇಳು ಕಾಂತೆ.
ಬಲ್ಲೆ ಶ್ರೀಹರೇ ನಾನಿನ್ನ ಗೋಲ, ನಿನ್ನಲ್ಲಿರುವುದು ಕಪಟದ ಗುಣ, ನಿನ್ನಲ್ಲೇ ಇರುವುದು ಕಪಟದ ಗುಣ, ನಿನ್ನಲ್ಲೇ ಇರುವುದು ಕಪಟದ ಗುಣ. ಗೋಪಾಲ ತೇಲೋಲ ಸಮುದ್ರ ಮತದೆ ಬಂದು ಅಮೃತದೆ ಆ ತೋರರು ವಿಷವನ್ನ ತೊರೆದೆ ಬಲನ ಗೋಪಾಲ ಬಲನ ತೇಲೋಲ ಕಪಟನಾದ ಕಪನೇ ತಿಳಿಸೋದಾಲ. ಬಲ್ಲೆ ಶ್ರೀಹರೇ ನಾನಿನ್ನ ಗೋಲ, ನಿನ್ನಲ್ಲಿರುವುದು ಕಪಟದ ಗುಣ, ಎರವಾದೆ ಸತತ ಜನ, ಎನ್ನಲ್ಲೇ ಎರವಾದೆ ಸತತ ಜನ. ಗೋಪಾಲ ದೇವಾಲ. ಅಹೋ ರಮಣ, ಆದರೆ ಇನ್ನೊಂದು ವಿಚಾರ.
ಅಹೇ ಕಾಂತೆ, ಅದು ಏನು ರಮಣೆ?
ಅದೇ ಏನೆಂದರೆ, ನಮ್ಮ ತಂದೆಯಾದ ಸಮುದ್ರ ರಾಜನ ಮಥನ ಮಾಡುವ ಸಮಯದಲ್ಲಿ ಒಂದು ಕತೆ ಹಾಲಾಯಲ, ಮತ್ತೊಂದು ಕತೆ ಅಮೃತ ಉದ್ಭವಿಸಿದರೆ ದೇವತರಿಗೆ ಅಮೃತ ನೀಡಿ, ದಾನವರಿಗೆ ವಿಷ ನೀಡಿ, ಇಂಥ ಕಾರ್ಯ ನೀನೇಕೆ ಮಾಡಿದ ನಾರಾಯಣ?
ಅದು ಏನು ಕಾಂತೆ? ಹಾ ಹಾ
ಮಾಡಬಾರದಾಯಿತು ಇಂಥ ಅನ್ಯಾಯ.
ಸೈಲಾನ್ಸ್
ಅಹೇ, 10 ತರಹದ ಮುತ್ತುಗಳಲ್ಲಿ ಶ್ರೇಷ್ಠವಾದ ಜಾತಿ ಮುತ್ತಿನಂತಿರುವ ಎನ್ನ ಪ್ರೇಮದ ಸತಿಮಣಿ ಸೌಂದರ್ಯದ ಖಣಿ.
ಸುಂದರ,
ಈ ಚತುರ್ದಶ ಭುವನಗಳ ಎನ್ನ ಉದರದ ಅಡಗಿಸಿದ ಭಗವತ್ತುತ್ತನೆಂಬ ಹೆಸರು ಪಡೆದ ನಾನು ಮತಿವಂತರಾದ ದೇವತರಿಗೆ ಅಮೃತಪಾನ ಮಾಡಿಸಿದೆ, ಆ ಕೂಳ ರಕ್ಕಸರಿಗೆ ವಿಷಪಾನ ಮಾಡಿಸಿದೆ. ಅದು ಯಾತಕ್ಕೆಂದರೆ ದುಷ್ಟರಾದ ರಕ್ಕಸರು ಯಾವ ಸಮಯದಲ್ಲಿ ಶ್ರೇಷ್ಠರಾದ ದೇವತರಿಗೆ ತೊಂದರೆ ಕೊಡುವರು, ಆ ಕ್ಷಣವೇ ಅವರನ್ನು ಸಂಹರಿಸಬೇಕೆಂದು ಈ ರೀತಿ ಮಾಡಿದ ತಿಳಿಯದ ಕಾಂತೆ ಗುಣವಂತೆ.
ಅದು ಯಾತಕ್ಕೆ ಪ್ರಿಯ? ತಿಳಿಯಿತು ಪ್ರಿಯ.
ಹೋಟ್ಲ ಕಲ್ಯಾಣ ಇವರು ವಯಸ್ಸು 100 ರೂಪಾಯಿ ಕೊಟ್ಟಿರ್ತಾರೆ. ಮತ್ತು ಇದೇ ಬಯಲಾಟದಲ್ಲಿ ಭಾರ್ಗವ ರಾಮನ ಪಾತ್ರ ಮಾಡಿದವರಂತ ತಂದೆಯಾಗಿರುವಂತ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತ ಸಿರವಾರ ಗಾಡಿಲಿಂಗಪ್ಪ ಇವರು ಉಮಕ್ಕನಿಗೆ 500 ರೂಪಾಯಿಯನ್ನು ಬಹುಮಾನವಾಗಿ ಕೊಟ್ಟಿರ್ತಾರೆ.